ತಥಾಗತ್ ಭಗವಾನ್ ಗೌತಮ ಬುದ್ಧ, ಬೋಧಿಸತ್ವ ಪರಮಪೂಜ್ಯ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯ ಮತ್ತು ತ್ಯಾಗಕ್ಕೆ ಪಂಚಾಂಗ ಪ್ರಣಾಮವನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಆನಂದನಗರ ಬೌದ್ಧ ವಿಹಾರದಲ್ಲಿ ಆದರಣೀಯ ಶರಣು ಫುಲೆಯವರು ಬರೆದಿರ್ತಕ್ಕಂತಹ ಧ್ಯಾನದಿಂದ ಬುದ್ಧನಾಗು ಈ ಪ್ರಥಮ ಗ್ರಂಥವನ್ನು ಸುಮಾರು 4000 ಪ್ರಕಟವಾಗಿದ್ದು, ಈಗಾಗಲೇ ಅನೇಕ ಶಾಲಾ ಕಾಲೇಜುಗಳಿಗೆ ಸರಬರಾಜು ಮಾಡಲಾಗಿದೆ. ಧ್ಯಾನದಿಂದ ಬುದ್ಧನಾಗು, ಭಗವಾನ್ ಬುದ್ಧರ ಮೊದಲನೇ ಆದ್ಯತೆ ಏನೆಂದರೆ ಧ್ಯಾನ. ಆ ಧ್ಯಾನದಿಂದ ಅವರು ಮುಂದೆ ಬುದ್ಧನಾಗಿ ಮತ್ತು ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂದರ್ಭ ಇದು ಈ ಗ್ರಂಥದಲ್ಲಿದೆ. ಅಷ್ಟೇ ಅಲ್ಲ, ಧ್ಯಾನ ಯಾಕೆ ಮಾಡಬೇಕು, ಧ್ಯಾನದಿಂದ ಏನು ಲಾಭ ಇದೆ ಅಂತಕ್ಕಂಥದ್ದು ಸಹ ಇದರಲ್ಲಿ ಸವಿಸ್ತಾರವಾಗಿ ಇದೆ. ಅದೇ ರೀತಿಯಾಗಿ ಈ ಧ್ಯಾನದಿಂದ ಬುದ್ಧನಾಗುವಂತಕ್ಕಂಥದ್ದು, ಬುದ್ಧ ಮತ್ತು ಆತನ ಧಮ್ಮ ಈ ಪವಿತ್ರ ಗ್ರಂಥದಲ್ಲಿ ಸಹಿತ ಇದರ ಬಗ್ಗೆ ಹೆಚ್ಚಿನ ಒಂದು ವಿಶ್ಲೇಷಣೆಯನ್ನು ಕೊಡಲಾಗಿದೆ. ಅದೇ ರೀತಿಯಾಗಿ ನಿನಗೆ ನೀನೇ ಬೆಳಕು, ನಿನಗೆ ನೀನೇ ಬೆಳಕು ಅಂತಕ್ಕಂಥದ್ದು ಸಹ ಬುದ್ಧ ಮತ್ತು ಆತನ ಧಮ್ಮ ಪವಿತ್ರ ಗ್ರಂಥದಲ್ಲಿ ರಚಿಸಲಾಗಿದೆ. ನಿನಗೆ ನೀನೇ ಬೆಳಕು ಅಂತಂದರೆ ಅದಕ್ಕೆ ಹೆಂಗೆ ಅತ್ತ ದೀಪೋ ಭವ ಅಂತಕ್ಕಂಥದ್ದು ಪಾಲಿ ಭಾಷೆಯಲ್ಲಿದೆ. ಅದನ್ನೇ ಕನ್ನಡದಲ್ಲಿ ನಿನಗೆ ನೀನೇ ಬೆಳಕು ಅಂತಕ್ಕಂಥದ್ದು ಈ ಒಂದು ಎರಡನೇ ಗ್ರಂಥವನ್ನು ಭಾಳ ಅಚ್ಚುಕಟ್ಟಾಗಿ ಮತ್ತು ವಿವರಣೆಗಳನ್ನು ಸಂಗ್ರಹಣೆ ಮಾಡಿರ್ತಾರೆ. ಅಷ್ಟೇ ಅಲ್ಲ, ಇದು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಯವರು ಸಹ ಈ ಧ್ಯಾನದ ಬುದ್ಧನಾಗುವಂತಕ್ಕಂಥ ಗ್ರಂಥವನ್ನು ಓದಿ ನೋಡಿಕೊಂಡು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇವರಿಗೂ ಪ್ರಶಸ್ತಿ ಸಹ ಕೊಟ್ಟಿರುತ್ತಾರೆ. ಅದೇ ರೀತಿಯಾಗಿ ನಿನಗೆ ನೀನೇ ಬೆಳಕು ಅಂತಕ್ಕಂಥದ್ದು, ಮನುಷ್ಯ ತನ್ನ ಪ್ರಯತ್ನದಿಂದ, ತನ್ನ ಒಂದು ಸತತ ಪ್ರಯತ್ನದಿಂದ ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಇನ್ನೊಬ್ಬರ ಮೇಲೆ ಅವಲಂಬನೆ ಇರಬಾರದು. ನಮಗೆ ನಾವೇ ಪ್ರಯತ್ನಪಟ್ಟು ನಮ್ಮ ಕಾಲ ಮೇಲೆ ನಾವು ನಿಲ್ಲಬೇಕು, ನಮಗೆ ನಾವೇ ಬೆಳಕನ್ನು ತರಿಸ್ಕೊಳ್ಬೇಕಂತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ. ಅತ್ತ ದೀಪೋ ಅಂತಕ್ಕಂಥದ್ದೇ ಇದರ ಮುಖ್ಯ ಉಲ್ಲೇಖವಾಗಿದೆ. ಹಾಗಾಗಿ ನಿನಗೆ ನೀನೇ ಬೆಳಕು ಮತ್ತು ಧ್ಯಾನದಿಂದ ಬುದ್ಧನಾಗಂತಕ್ಕಂಥ ಈ ಗ್ರಂಥಗಳನ್ನು ಈಗಾಗಲೇ ಸುಮಾರು ಇದು 4000 ಮುದ್ರಣವಾಗಿದೆ ಮತ್ತು ನಿನಗೆ ನೀನೇ ಬೆಳಕು ಸುಮಾರು 2000 ಮುದ್ರಣವಾಗಿದ್ದು, ಈಗಾಗಲೇ ಅನೇಕ ಕಡೆ ಇದನ್ನು ಸರಬರಾಜು ಆಗ್ತಲಿದೆ. ಮತ್ತು ಇದು ಮನುಷ್ಯನ ಜೀವನಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಈ ಎರಡು ಗ್ರಂಥಗಳಿವೆ. ಹಾಗಾಗಿ ಬುದ್ಧರ ಮೂಲ ಉದ್ದೇಶ ಏನಂದರೆ ಅವರ ತತ್ವ ಸಿದ್ಧಾಂತಗಳನ್ನು ಪ್ರಸಾರ ಮತ್ತು ಪ್ರಚಾರ ಮಾಡ್ತಕ್ಕಂಥ ಶಿಷ್ಯರು ಈ ಜಗತ್ತಿನಲ್ಲಿರಬೇಕು. ನಾನು ಕೊಟ್ಟಿರ್ತಕ್ಕಂಥ ಆದರ್ಶ ವಿಚಾರಗಳನ್ನು ಎಲ್ಲರಿಗೂ ಮುಟ್ಟಿಸ್ಬೇಕಂತಕ್ಕಂಥದ್ದೇ ಭಗವಾನ್ ಬುದ್ಧರ ಉದ್ದೇಶ ಆಗಿತ್ತು. ಅದರಲ್ಲಿ ಈ ಒಂದು ಎರಡು ಅಂಶಗಳನ್ನು, ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶಗಳನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಕಡೆ ಪ್ರಸಾರ ಮತ್ತು ಪ್ರಚಾರ ಮಾಡ್ತಕ್ಕಂಥ ಶರಣ ಫುಲೆಯವರಿಗೆ ನಾವು ಅನಂತ ಅನಂತ ಧನ್ಯವಾದಗಳು. ಇವರು ಇನ್ನೂ ಹೆಚ್ಚಿನ ಗ್ರಂಥಗಳನ್ನು ರಚಿಸಿ ಹೆಚ್ಚಿನ ವಿಷಯಗಳನ್ನು ಸಂಗ್ರಹಣೆ ಮಾಡಿ ಈ ಸಮಾಜಕ್ಕೆ ಒಳ್ಳೆಯ ಮಾರ್ಗವನ್ನು ತೋರಿಸ್ತಕ್ಕಂಥ ಕಾರ್ಯದಲ್ಲಿ ತೊಡಗಬೇಕು. ಎಲ್ಲರೂ ಇವರಿಗೆ ತನುಮನದಿಂದ ಸಹಕಾರ ಕೊಡಬೇಕಂತಕ್ಕಂಥ ಮಾತನ್ನು ಹೇಳಿ ನನ್ನ ಇವತ್ತಿನ ಈ ಒಂದು ಎರಡು ಗ್ರಂಥದ ವಿಚಾರಗಳನ್ನು ನಾನು ಇಲ್ಲಿಗೆ ಮುಕ್ತಾಯಿಸ್ತೇನೆ. ಜೈ ಭೀಮ್, ಜೈ ಬುದ್ಧ.
ಸರ್, ನಿಮ್ಮ ಹೆಸರು?
ನಾನು ಡಾಕ್ಟರ್ ಕಾಶಿನಾಥ್ ಚಲ್ವಾ ಅಂತೇಳಿ ಹಿರಿಯ ಸಾಹಿತಿಗಳು ಮತ್ತು ಭಾರತೀಯ ಬೌದ್ಧ ಮಹಾಸಭಾ ಜಿಲ್ಲಾ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೇನೆ. ಮತ್ತು ನಮ್ಮ ಧರ್ಮದಲ್ಲಿ ನಮಗೂ ಸಹ ಆಸಕ್ತಿ ಇದೆ.
ಸರ್, ಸ್ವಲ್ಪ ಪುಸ್ತಕಗಳು ತೋರಿಸ್ರಿ.